ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ
ಲೆಜೆಂಡರಿ
ನಮ್ಮ ನಗರದ ಚಿಂತಾಮಣಿ ನಗರದ ಕಿಸಾನ್ ಫ್ಯಾಕ್ಟ್ರಿ ಹಿಂದುಗಡೆ ಇರುವ ನಿರ್ಗತಿಕರ ಸೇವೆ ಮಕ್ಕಳು ಅವರಿಗೆಲ್ಲ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ಉಚಿತ ಕ್ಷೌರ ಸೇವೆ. ಇಲ್ಲಿ ಸುಮಾರು ಅಂದರೆ ಒಂದು ಮೂವತ್ತು ನಲವತ್ತು ಜನ ಮಕ್ಕಳಿದ್ದಾರೆ. ಉಚಿತವಾಗಿ ನಮ್ಮ ಸೇವೆ ನಿರಂತರ ನಿರ್ಗತಿಕರ ಸೇವೆ. ತಮ್ಮೆಲ್ಲರ ಆಶೀರ್ವಾದದಿಂದ ನಿರಂತರ ಹದಿಮೂರು ವರ್ಷಗಳಿಂದ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಕಟಿಂಗ್ಗಳನ್ನು ಉಚಿತವಾಗಿ ನಮ್ಮ ಶಬರಿ ಜನಸೇವಾ ಟ್ರಸ್ಟು ಮಾಡುತ್ತಾ ಬಂದಿದೆ. ತಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮುಂದಿನ ಆಶ್ರಮಗಳು ಒಳ್ಳೆಯ ಸೇವೆಯನ್ನು ಮಾಡುತ್ತಾ ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ನೋಡಿ ಪಾಪ ಯಾರ್ಯಾರೆಲ್ಲ ಗೊತ್ತಿಲ್ಲ, ನಮ್ಮ ಸೇವೆ ಅನ್ನೋದು ನಿರಂತರ ನಡೀತಾ ಇದೆ. ಅದೇ ತರಹ ಬೀದಿಯಲ್ಲಿರುವಂಥವ್ರಿಗೆ, ಆಶ್ರಮದವರಿಗೆ, ನಮ್ಮ ವೀರ ಯೋಧರಿಗೆ ಈಗ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿದೆ. ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಓದುವಂತಹ ಬಡ ಮಕ್ಕಳಿಗೆ ಉಚಿತವಾಗಿ ಲೇಖನಿ ಸಾಮಗ್ರಿಯ ಲೇಖನಿ ಸಾಮಗ್ರಿ ವಿತರಣೆ.
Yeah.
ನಾಳೆ ವಾರ ಒಂದೆರಡು ಸ್ಕೂಲ್ಗೆ ಬುಕ್ ಹಂಚಬೇಕು. ಸುಮಾರು ಅಂದರೆ ಒಂದು ಮೂವತ್ತು ಜನ ಇದ್ದಾರೆ ಇಲ್ಲಿ, ಮೂವತ್ತು ಮೇಲೆ ಇದ್ದಾರೆ. ನಾನು ಇದುವರೆಗೂ ಮೂವತ್ತ್ಮೂರು ಆಶ್ರಮ ಸುಮಾರು ಅಂದರೆ ಎರಡು ಸಾವಿರದ ಎಂಟುನೂರು ಜನಕ್ಕೆ ಮಾಡ್ತಾಯಿದ್ದೀನಿ ಉಚಿತವಾಗಿ ಹದಿಮೂರು ವರ್ಷಗಳಿಂದ.
Hosena.
ನಿಮ್ಮೆಲ್ಲರ ಆಶೀರ್ವಾದದಿಂದನೇ ಇಷ್ಟೆಲ್ಲ ಮಾಡ್ತಾಯಿರೋದು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಚೆನ್ನಾಗಿರೋಣ, ಒಳ್ಳೆಯವರಾಗಿರೋಣ, ಒಳ್ಳೇದು ಮಾಡೋಣ. ತಮ್ಮೆಲ್ಲರ ಆಶ ಆಶೀರ್ವಾದ ಹಿಂಗೆ ಇರಲಿ. ಇನ್ನು ಮುಂದಿನ ದಿನಗಳಲ್ಲಿ ಮುಂದಿನ ಮುಂದಿನ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಮ್ಮ ಶಬರಿ ಜನಸೇವಾ ಟ್ರಸ್ಟು ಮಾಡುತ್ತೆ. ಜೈ ಹಿಂದ್.